ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಆಲೂಗಡ್ಡೆ ತೊಗೊಂಡು ನೆಕ್ಸ್ಟ್ ಸ್ಲೈಸಸ್ ಆಗಿ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಸ್ಲೈಸಸ್ ಆಗಿ ಮಾಡ್ಕೊ. ಸ್ಲೈಸಸ್ ಆಗಿ ಎಲ್ಲವೂ ಇದೇ ರೀತಿ ಸ್ಲೈಸಸ್ ಆಗಿ ಮಾಡ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ಇವಾಗ ಇದನ್ನು ಮತ್ತೆ ಇದರೊಳಗೆ ಕಟ್ ಮಾಡ್ಕೊ. ಓಕೆ, ನೆಕ್ಸ್ಟ್ ಎಲ್ಲವನ್ನು ಇದೇ ರೀತಿ ಮಾಡ್ಕೋಬೇಕು. ಇಷ್ಟೇ ಸಾಕು, ಜಾಸ್ತಿ ಏನು ಬೇಡ. ಓಕೆ, ಈ ರೀತಿ ಎಲ್ಲ ಆಲೂಗಡ್ಡೆನೂ ಎಷ್ಟು ನೀವು ಆಲೂಗಡ್ಡೆ ತೊಗೊಂಡ್ರೆ ಅಷ್ಟು ಆಲೂಗಡ್ಡೆ. ಇದನ್ನು ಕಟ್ ಮಾಡ್ಕೋಬೇಕು ಹಿಂಗೆ. ಓಕೆ, ನೆಕ್ಸ್ಟ್ ಎಲ್ಲವನ್ನು ಇದೇ ರೀತಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇದನ್ನು ಹಿಂಗೆ ಕಟ್ ಮಾಡ್ಕೊ. ಓಕೆ, ನೆಕ್ಸ್ಟ್ ಇದನ್ನು ಹಿಂಗೆ ಕಟ್ ಮಾಡ್ಕೋಬೇಕು. ಆಯಿತಾ? ಈ ಥರ ಆಗಬೇಕೆಲ್ಲ. ಈ ರೀತಿ ಮಾಡ್ಕೊಬೇಕಾಗಿದೆ. ನೆಕ್ಸ್ಟ್ ಇನ್ನು ಇದೇ ರೀತಿ ಕಟ್ ಮಾಡಿ ಎಲ್ಲ ಆಲೂಗಡ್ಡೆನ ನೀಟಾಗಿ ಓಕೆ ಕಟ್ ಮಾಡ್ಕೊಂತು. ಈಗ ಇದನ್ನು ಓಕೆನಾ, ಎಲ್ಲ ಆಯಿತು ಕಟ್ ಮಾಡಿಕೊಂಡು. ನೆಕ್ಸ್ಟ್ ಇದು ಎಲ್ಲ ಆಲೂಗಡ್ಡೆನೂ ಇದೇ ರೀತಿ ಕಟ್ ಮಾಡಿ. ನೆಕ್ಸ್ಟ್ ಈ ಕಡೆ ಇವಾಗ ಇದನ್ನು ಹಿಂಗೆ. ಓಕೆ, ನೆಕ್ಸ್ಟ್ ಎಷ್ಟು ನೀವು ಎರಡು ಆಲೂಗಡ್ಡೆ ಮಾಡಿದರೆ ಎರಡು, ನಾಲ್ಕು ತೊಗೊಂಡ್ರೆ ನಾಲ್ಕು ಇದೇ ರೀತಿ ಕಟ್ ಮಾಡ್ಕೋಬೇಕು. ಓಕೆ, ಎಲ್ಲ ಸ್ಲೈಸಸ್ ಕಟ್ ಮಾಡ್ಕೊಂಡಿದ್ದೆ. ಇವಾಗ ಇದನ್ನು ಜಳ ಜಳ ಒಂದು ಎರಡರಿಂದ ಮೂರು ಸಲ ನೀರಲ್ಲಿ ತೊಳೆದು ಇದನ್ನು ಇದರೊಳಗೆ ಹಾಕಬೇಕು. ಇದನ್ನು ಕುದಿಯಲ್ಲಿ ಇಡಬೇಕು ಇದನ್ನ. ಓಕೆ, ನೀರೊಳಗೆ ಬೆನೆಯಲ್ಲಿ ಇಡಬೇಕು. ಓಕೆ, ಎಲ್ಲ ತೊಗೊಂಡು ನೀರೊಳಗೆ ಬೆರೆಸ್ಬೇಕು. ಬೆನ್ಸೋಣ.
ಮೊದಲಿಗೆ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಓಕೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ಮೆಂತ್ಯಕಾಳು ಹಾಕ್ಕೋಬೇಕು. ಓಕೆ, ಒಂದು ಹತ್ತು ಹದಿನೈದು ಮೆಂತ್ಯಕಾಳು ಹಾಕ್ಕೊಂಡು ನೆಕ್ಸ್ಟು ಕರೆಕ್ಟ್ ನಾಲ್ಕೇ ಸಾಕು ಮೆಣಸು, ನಾಲ್ಕೇ ಮೆಣಸು ಸಾಕು. ಒಂದು ಟೀ ಸ್ಪೂನ್ ಅಷ್ಟೇ, ಜಾಸ್ತಿ ಬೇಡ. ಒಂದಿಲ್ಲ ಅಂದ್ರೂ ಒಂದು ತ್ರೀ ಫೋರ್ತ್ ಅಂತಾರಲ್ಲ, ಮುಕ್ಕಾಲು ಟೀ ಸ್ಪೂನಷ್ಟು ಮೆಂತ್ಯಕಾಳು. ಓಕೆ, ನೆಕ್ಸ್ಟ್ ಸ್ವಲ್ಪ ಬಾಡಿಸ್ಕೋಬೇಕು ಇದನ್ನೆಲ್ಲ. ಬಾಡಿಸ್ ಇದನ್ನ ಹುರ್ಕೊಂಡಾಗಿದೆ, ಇವಾಗ ತಗೊಂಬಿಡೋಣ. ಎರಡು ಎರಡೇ ಸಾಕು ಬ್ಯಾಡಿಗೆ ಮೆಣಸಿನ್ಕಾಯಿ. ಬೈಟು ಮಾಡಿ ಹಾಕಿದ್ದೇನೆ ಎರಡು ಬ್ಯಾಡಿಗೆ ಮೆಣಸಿನ್ಕಾಯಿನ ಬಾಡಿಸ್. ನೆಕ್ಸ್ಟು ಇದು ಸ್ವಲ್ಪ ಇದನ್ನು ಬಾಡಿಸ್ಕೊಂಡು ಓಕೆ, ಇದನ್ನ ಬಾಡಿಸ್ಕೊಂಡು ಓಕೆ, ಮಸಾಲೆ ಎಲ್ಲ ಹುರ್ಕೊಂಡಾಗಿದೆ ಅಲ್ಲ, ಇದನ್ನು ಇವಾಗ ಮಿಕ್ಸಿ ಮಾಡ್ಕೋಬೇಕು. ಓಕೆ, ಮಿಕ್ಸಿ ಮಾಡ್ಕೋಣ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊ. ಆಲೂಗಡ್ಡೆ ಎಲ್ಲ ಬೆಂದಾಗಿದೆ. ಇವಾಗ ಇದನ್ನು ಆಲೂಗಡ್ಡೆನ ಒಂದು ಬೌಲಲ್ಲಿ ತಕ್ಕೋಬೇಕು. ಒಂದು ಬೌಲ್ನಾಗ ತಕ್ಕೊತೀನಿ ಬೇಕು. ಎಣ್ಣೆ ಎಲ್ಲ ಜಾಸ್ತಿ ಎಲ್ಲ ಬೇಡ, ಸ್ವಲ್ಪ ಎಣ್ಣೆ ಸಾಕು. ಯಾಕಂದರೆ ಇದು ಸೈಡ್ ಡಿಶ್, ಅನ್ನ ಸಾರು ಜೊತೆ ಇದು ಊಟ ಮಾಡಲಿಕ್ಕೆ ಸೈಡ್. ನೆಕ್ಸ್ಟ್ ಇದಿಷ್ಟು ಎಲ್ಲ ಸ್ಲೈಸಸ್ ಹಾಕ್ಕೊತೀನಿ. ಓಕೆ, ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು ಇದನ್ನು. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಒಂದು ನಿಮಿಷ. ಇವಾಗ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕೋಣ. ವೈಟ್ ಎಲ್ಲ ಬೇಡ, ಬ್ಲ್ಯಾಕೇ ಇರಲಿ, ಯಾಕಂದರೆ ಇದು ಸೈಡ್ ಡಿಶ್ ಆಗಿರೋದ್ರಿಂದ ವೈಟ್ ನೆಸೆಸಿಟಿ ಇಲ್ಲ. ಓಕೆ ಓಕೆ ಇದೆಲ್ಲ ಸ್ವಲ್ಪ ಬೆನಿಬೇಕು. ಇದೆಲ್ಲ ಬೆಂದ ಮೇಲೆ ಇದೆಲ್ಲ ಆಗಲಿ. ಸ್ವಲ್ಪ ಇವಾಗ ಚೂರು ಅರಶಿನ ಪುಡಿ ಇದೆ ಅಲ್ಲ, ಚೂರು ಅರಶಿನ ಪುಡಿ ಹಾಕೋಣ. ಓಕೆ, ಅರಶಿನ ಪುಡಿ ಹಾಕ್ಕೊಂಡು ಮತ್ತೆ ತಿರ್ಸ್ಕೋಬೇಕು ನೀಟಾಗಿ ನೀಟಾಗಿ ತಿರ್ಸ್ಕೊಂಡು. ನೆಕ್ಸ್ಟ್ ಇವಾಗ ಇಷ್ಟೊತ್ತು ಮಸಾಲೆ ಎಲ್ಲ ಹುರಿದಾಗಿದೆ. ಮಸಾಲೆ ಹುರಿದು ಪುಡಿ ಮಾಡಿರುವ ಮಸಾಲ ಹಾಕೋಣ. ಹುರಿದು ಪುಡಿ ಮಾಡಿರುವ ಮಸಾಲೆ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾರಲ್ಲ, ಹಾಗಾಗಿ. ಓಕೆ, ನೆಕ್ಸ್ಟ್ ರೆಡಿ ಆಗಿದೆ ಇದು. ಓಕೆ, ಇನ್ನೊಂದು ಸ್ವಲ್ಪ ಹುರಿಬೇಕು. ಮಸಾಲೆ ಎಲ್ಲ ಹೊಂದ್ಕೊಂಡಂಗೆ ತಿರ್ಸೋಣ. Okay, please like, share, comment, subscribe. Thanks for watching my channel. Okay, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ರೊಟ್ಟಿ, ಚಪಾತಿ, ಅನ್ನ, ಸಾರು ಎಲ್ಲದಕ್ಕೂ ಬರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.